ಎಲ್ಲರಿಗೂ ನಮಸ್ಕಾರ. ಇವತ್ತಿನ ರೆಸಿಪಿ ಬಂದ್ಬಿಟ್ಟು Thatte idli. ಬನ್ನಿ ಸಿಂಪಲ್ ಆಗಿ ಹೇಗ್ ಮಾಡೋದು ಅಂತ ನೋಡೋಣ. ತುಂಬಾನೇ ಟೇಸ್ಟಿಯಾಗಿರುತ್ತೆ. ಮತ್ತೆ ಡ್ರೈ ಚಟ್ನಿ ಪುಡಿನೂ ಕೂಡ ತೋರಿಸ್ತಾ ಇದೀನಿ. ಬನ್ನಿ ಹೇಗ್ ಮಾಡೋದು ಅಂತ ನೋಡೋಣ.
ಮೊದಲಿಗೆ
ಈಗ ನಾನಿಲ್ಲಿ ಒಂದ್ 3 ಕಪ್ ಅಷ್ಟು ಅಕ್ಕಿನ ತಗೊಂಡಿದ್ದೀನಿ. ನೀವು ಬೇಕಿದ್ರೆ ಡಿಪೋ ಅಕ್ಕಿನೂ ಕೂಡ ಯೂಸ್ ಮಾಡ್ಬೋದು. ಇದಕ್ಕೆ 1 ಕಪ್ ಅಷ್ಟು ಉದ್ದಿನ ಬೇಳೆ, ಅರ್ಧ ಕಪ್ ಅಷ್ಟು ಅವಲಕ್ಕಿ, ಒಂದ್ 2 ಸ್ಪೂನ್ ಅಷ್ಟು ಸಾಬುದಾನನ ತಗೊಂಡಿದ್ದೀನಿ. ಮತ್ತೆ 1 ಟೇಬಲ್ ಸ್ಪೂನ್ ಅಷ್ಟು ಮೆಂತ್ಯನ ತಗೊಂಡಿದ್ದೀನಿ. ಇದು ಎಲ್ಲವನ್ನು ಒಂದ್ಸಲ ಚೆನ್ನಾಗಿ ತೊಳ್ಕೊಳ್ಳಿ. ತೊಳ್ಕೊಂಡ್ಮೇಲೆ ಬೇಳೆ, ಅವಲಕ್ಕಿ, ಸಾಬುದಾನ ಮತ್ತೆ ಮೆಂತ್ಯ ಇಷ್ಟನ್ನು ಕೂಡ ಒಂದ್ ಬೌಲ್ಗೆ ಹಾಕಿ ನೀರನ್ನ ಹಾಕಿ ಇದನ್ನ ನೆನೆಯಕ್ ಬಿಟ್ಬಿಡ್ಬೇಕಾಗುತ್ತೆ.
ಮೇಲೆ ಇಷ್ಟನ್ನು
ಮತ್ತೆ ಅಕ್ಕಿನ ಬೇರೆ ಸಪರೇಟ್ ನೆನೆಸಿ ಇದನ್ನ ಇವಾಗ ಒಂದ್ 7ರಿಂದ 8 ಅವರ್ ನೆನ್ಸ್ಬೇಕಾಗುತ್ತೆ. ಇಲ್ಲ ಅಂತಂದ್ರೆ ಓವರ್ ನೈಟ್ ಕೂಡ ನೆನ್ಸ್ಬೋದು. ಅದು ನೆನೆಯಷ್ಟ್ರಲ್ಲಿ ಇವಾಗ ನಾವು ಡ್ರೈ ಚಟ್ನಿ ಪುಡಿನ ಮಾಡ್ಕೊಬಿಡೋಣ. ಒಂದ್ ಅರ್ಧ ಕಪ್ ಅಷ್ಟು ಉದ್ದಿನ ಬೇಳೆನ ತಗೊಂಡಿದ್ದೀನಿ. ಮತ್ತೆ 1/4 ಕಪ್ ಅಷ್ಟು ಕಡಲೆಬೇಳೆ, ಮತ್ತೆ 1/4 ಕಪ್ ಅಷ್ಟು ಬಿಳಿ ಎಳ್ಳು, ಮತ್ತೆ ಒಂದ್ 12 ಅಥವಾ 13ರಿಂದ ಬ್ಯಾಡಗಿ ಮೆಣಸಿಕಾಯಿ ಅಥವಾ ಮಾಮೂಲಿ ಮೆಣಸಿಕಾಯಿ ಯಾವ್ದನ್ನಾದ್ರೂ ತಗೋಬಹುದು. ತಗೊಂಡು ಸ್ವಲ್ಪ ಇಂಗು, ರುಚಿಗೆ ತಕ್ಕಷ್ಟು ಉಪ್ಪನ್ನ ತಗೊಂಡಿದ್ದೀನಿ. ಇವಾಗ ಸ್ಟವ್ ಮೇಲೆ ಒಂದು ಪ್ಯಾನ್ ಇಟ್ಕೊಂಡು ಬೇಳೆ ಮತ್ತೆ ಕಡಲೆಬೇಳೆ ಎರಡನ್ನೂ ಕೂಡ ಹಾಕೊಂಡು ಲೋ ಫ್ಲೇಮ್ ಅಲ್ಲಿ ಇಟ್ಕೊಂಡು ಒಂದ್ 2 ನಿಮಿಷ ಚೆನ್ನಾಗಿ ಹುರ್ಕೊಳ್ಳಿ.
ಉದ್ದಿನ
ಅದು ಕೆಂಪಾಗ್ಬೇಕು ನೋಡಿ. ಈ ರೀತಿಯಾಗಾದ್ರೆ ರೆಡಿ ಆಯ್ತು. ಇದನ್ನ ಒಂದ್ ಪ್ಲೇಟ್ಗೆ ಎತ್ತಿಟ್ಕೊಳ್ಳೋಣ. ಇವಾಗ ಮತ್ತೆ ಪ್ಯಾನ್ಗೆ ನಾನು ಎಳ್ಳನ್ನ ಹಾಕೊಂಡು ಹುರ್ಕೋತಾ ಇದ್ದೀನಿ. ಸ್ವಲ್ಪ ಘಮ ಬರ್ಬೇಕು ಚೆನ್ನಾಗಿ, ಅಲ್ಲಿ ತನಕ ಹುರ್ಕೊಳ್ಳಿ. ಚೆನ್ನಾಗಿ ಫ್ರೈ ಆಗಿಲ್ಲ ಅಂದ್ರೆ ಚಟ್ನಿ ಪುಡಿ ಚೆನ್ನಾಗಿ ಬರಲ್ಲ. ಅದೇ ಪ್ಯಾನ್ಗೆ ನಾನು ಇವಾಗ ಮೆಣಸಿಕಾಯಿನ ಹಾಕೋತಿದ್ದೀನಿ. ಹಾಕೊಂಡು ಅದನ್ನು ಕೂಡ ಒಂದ್ ಸೆಕೆಂಡ್ ಫ್ರೈ ಮಾಡ್ಕೊಳ್ಳಿ. ಫ್ರೈ ಆದ್ಮೇಲೆ ಇವಾಗ ಮಿಕ್ಸಿ ಜಾರ್ಗೆ ಹಾಕೊಂಡು ಮೆಣಸಿಕಾಯಿನ ನೈಸ್ ಆಗಿ ಪೌಡರ್ ಮಾಡ್ಕೋಬೇಕಾಗುತ್ತೆ. ನೋಡ್ತಾ ಇರ್ಬೋದು, ಈ ರೀತಿಯಾಗಿ ಪೌಡರ್ ಮಾಡ್ಕೊಳ್ಳಿ. ಪೌಡರ್ ಮಾಡ್ಕೊಂಡ್ಮೇಲೆ ಇವಾಗ ಕಾಳುಗಳನ್ನ ಏನ್ ನಾವು ಫ್ರೈ ಮಾಡಿ ಇಟ್ಟಿದ್ವೋ ಆ ಕಾಳನ್ನು ಕೂಡ ಇವಾಗ ನಾನು ಮಿಕ್ಸಿ ಜಾರ್ಗೆನೆ ಹಾಕೋತಾ ಇದ್ದೀನಿ. ಹಾಕೊಂಡ್ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೊಳ್ಳಿ. ಮತ್ತೆ ಸ್ವಲ್ಪ ಸ್ವಲ್ಪ ಹಿಂಗನ್ನ ಹಾಕೊಳ್ಳಿ. ಹಾಕೊಂಡು ಇದನ್ನು ಕೂಡ ನೈಸ್ ಆಗಿ ಪೌಡರ್ ಮಾಡ್ಕೋಬೇಕಾಗುತ್ತೆ.
ಇದನ್ನು ಕೂಡ
ನೋಡ್ತಾ ಇರ್ಬೋದು, ಈ ರೀತಿಯಾಗಿ ಆಗ್ಬೇಕು ನಮ್ಗೆ ಪೌಡರ್. ನೈಸ್ ಆಗಿ ಪೌಡರ್ ಮಾಡ್ಕೊಳ್ಳಿ. ಸ್ವಲ್ಪ ತರ್ತರಿಯಾಗಿದ್ರೆ ಕೆಲವರು ಇಷ್ಟಪಡ್ತಾರೆ. ಇದು ಆಲ್ಮೋಸ್ಟ್ ಡ್ರೈ ಪೌಡರ್, ಸ್ವಲ್ಪ ನೈಸ್ ಆಗಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಇದನ್ನ ಇವಾಗ ಒಂದ್ ಏರ್ ಕಂಟೈನರ್ ಬಾಕ್ಸ್ ಹಾಕೊಂಡು ಇಟ್ಕೊಬಿಟ್ರೆ ನೀವು ತುಂಬಾ ದಿನ ಯೂಸ್ ಮಾಡ್ಬೋದು. ಇಡ್ಲಿ ದೋಸೆಗೆಲ್ಲ ತುಂಬಾ ಚೆನ್ನಾಗಿರುತ್ತೆ. ಇದನ್ನ ಇವಾಗ ಒಂದ್ ಸೈಡ್ಗೆ ಎತ್ತಿಟ್ಕೊಳ್ಳೋಣ. ಅಷ್ಟರಲ್ಲಿ ಇವಾಗ ಅಕ್ಕಿ ಕೂಡ ಚೆನ್ನಾಗಿ ನೆಂದಿದೆ. ಇದನ್ನ ಮಿಕ್ಸಿ ಜಾರ್ಗೆ ಹಾಕೊಂಡು ನೈಸ್ ಆಗಿ ರುಬ್ಕೋಬೇಕಾಗುತ್ತೆ. ನೋಡಿ ಎಷ್ಟ್ ನೈಸು ಅಂದ್ರೆ ಈ ರೀತಿಯಾಗಿ ಆಗ್ಬೇಕು ನಮ್ಗೆ ನೈಸು. ಅವಾಗ್ಲೇನೆ Thatte idli ತುಂಬಾ ಚೆನ್ನಾಗಿ ಬರುತ್ತೆ.
ಉದ್ದಿನ ಬೇಳೆ
ಕೆಲವು ಮತ್ತೆ ಅಕ್ಕಿ ಎರಡನ್ನೂ ಕೂಡ ನೈಸಾಗಿ ರುಬ್ಕೊಂಡಿದ್ದೀನಿ. ರುಬ್ಬಿರೋಂತನ್ನ ಒಂದ್ ಬೌಲ್ಗೆ ಹಾಕೋತಾ ಇದ್ದೀನಿ. ಹಾಕೊಂಡ್ಮೇಲೆ ಸ್ವಲ್ಪ ಮಿಕ್ಸಿ ಜಾರ್ಗೆ ನೀರನ್ನ ಸೇರ್ಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಒಂದ್ 2 ನಿಮಿಷ ಚೆನ್ನಾಗಿ ಬೀಟ್ ಮಾಡ್ಕೊಳ್ಳಿ. ಕೈಯಲ್ಲೂ ಕೂಡ ನೀವು ಕಲ್ಸ್ಕೋಬಹುದು, ಇಲ್ಲಾಂದ್ರೆ ಈ ರೀತಿ ಸೌಟಿಂದ ಅಥವಾ ಮಿಕ್ಸರ್ ಇಂದನೂ ಕೂಡ ಮಿಕ್ಸ್ ಮಾಡ್ಕೋಬಹುದು.
ಅಥವಾ
ನೋಡಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದೀನಿ. ಮಿಕ್ಸ್ ಮಾಡ್ಕೊಂಡ್ಮೇಲೆ ಇದನ್ನ ಇವಾಗ 8 ಗಂಟೆ ಟೈಮ್ ಇದನ್ನ ಹಾಗೆ ಬಿಟ್ಬಿಡ್ತೀನಿ, ಚೆನ್ನಾಗಿ ಉಬ್ಬಿ ಬರ್ಲಿ.
ಒಂದ್ 7ರಿಂದ 8
ಅಥವಾ ರಾತ್ರಿ ಪೂರ್ತಿ ನೀವು ಕೂಡ ಹಾಗೇನೆ ಬಿಟ್ಬಿಟ್ರೆ ತುಂಬಾ ಚೆನ್ನಾಗಿ ಉಬ್ಬಿ ಬರುತ್ತೆ ಅಂತಾನೆ ಹೇಳ್ಬೋದು. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ ಅಂತ ಹೇಳಿ. ಹಿಟ್ಟು ತುಂಬಾನೇ ಚೆನ್ನಾಗಿದೆ, ತುಂಬಾ ಸಾಫ್ಟ್ ಆಗಿ ಬಂದಿದೆ ಹಿಟ್ಟು. ಇದನ್ನ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಒಂದ್ ಬೌಲ್ಗೆ ಎತ್ತಿಕೋತಾ ಇದೀನಿ. ಅಂದ್ರೆ ನಮ್ಗೆ ಇಡ್ಲಿಗೆ ಎಷ್ಟು ಬೇಕೋ ಅಷ್ಟು ಬ್ಯಾಟರ್ನ ತಗೋತಾ ಇದೀನಿ. ತಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೊಂಡು ಮತ್ತೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ ಹೇಳಿ ಹಿಟ್ಟು. ಇವಾಗ ಇಡ್ಲಿ ಪ್ಲೇಟ್ಗಳನ್ನ ಇಟ್ಕೊಂಡಿದೀನಿ. ಇಟ್ಕೊಂಡು ಇವಾಗ ಒಂದ್ ಸ್ಟವ್ ಮೇಲೆ ಒಂದ್ ಪಾತ್ರೆನ ಇಟ್ಕೊಂಡಿದೀನಿ. ಅದ್ರ ಮೇಲೆ ಒಂದ್ ಸ್ಟ್ಯಾಂಡ್ ನ ಇಟ್ಕೊಂಡು ನೀರನ್ನ ಹಾಕೊಂಡು ಒಂದು ಲಿಡ್ ನ ಕ್ಲೋಸ್ ಮಾಡಿ ಹೈ ಫ್ಲೇಮ್ ಅಲ್ಲಿ ಇದನ್ನ ಕುದಿಯೋದಕ್ಕೆ ಬಿಟ್ಬೇಡ. ನೀರು ಕುದಿಯೋಷ್ಟರಲ್ಲಿ ಇವಾಗ ನಾನು ಇಡ್ಲಿ ಪ್ಲೇಟ್ಸ್ ಗಳಿಗೆಲ್ಲ ಎಣ್ಣೆನ ಹಾಕೋತೀನಿ. ಹಾಕೊಂಡು ಅದ್ರ ಮೇಲೆ ಸ್ವಲ್ಪ ಬಟರ್ ಪೇಪರ್ನ ಹಾಕೊಂಡು ಅದಕ್ಕೂ ಕೂಡ ಎಣ್ಣೆನ ಸರ್ಕೋತಾ ಇದೀನಿ. ಬಟರ್ ಪೇಪರ್ ಹಾಕೋ ಅವಶ್ಯಕತೆ ಇಲ್ಲ, ಹಾಗೇನೆ ಕೂಡ ಚೆನ್ನಾಗಿ ಬರುತ್ತೆ. ಇವಾಗ ಇಡ್ಲಿ ಬ್ಯಾಟರ್ನ ಪ್ಲೇಟ್ಸ್ ಗಳಿಗೆ ಹಾಕೋತಾ ಇದ್ದೀನಿ. ಹಾಕೊಂಡ್ಮೇಲೆ ನೋಡಿ ಈ ರೀತಿಯಾಗುತ್ತೆ.
ಇದನ್ನ ಇವಾಗ ನಾನು ಪಾತ್ರೆಗೆ ಇಟ್ಕೋತಾ ಇದ್ದೀನಿ.
ಇವಾಗ ಪಾತ್ರೆಗೆ ಹಾಕೋತಾ ಇದ್ದೀನಿ. ಮೇಲ್ಗಡೆ ಎರಡು ಕಡ್ಡಿನ ಸ್ಟಿಕ್ ನ ಇಟ್ಟಿದ್ದೀನಿ. ಅದ್ರ ಮೇಲೆ ಕೂಡ ಒಂದು ಪ್ಲೇಟ್ ನ ಇಟ್ಕೊಂಡಿದ್ದೀನಿ. ಇಟ್ಕೊಂಡು ಇದನ್ನ ಏನಿಲ್ಲ ಅಂದ್ರೆ ಮೀಡಿಯಂ ಫ್ಲೇಮ್ ಅಲ್ಲಿ ಇಟ್ಕೊಂಡು ಒಂದು 15 ನಿಮಿಷ ಬೇಯಿಸ್ಕೊಳ್ಳಿ.
ಇಡ್ಲಿ ಕುಕ್ಕರ್ ಏನಾರು ಇದ್ರೆ ಅದರಲ್ಲೂ ಕೂಡ ಮಾಡ್ಕೋಬಹುದು, ಇಲ್ಲಾಂದ್ರೆ ಈ ರೀತಿನೂ ಕೂಡ ಮಾಡ್ಕೋಬಹುದು. ನೋಡಿ, ಒಂದ್ 15 ನಿಮಿಷ ಆದ್ಮೇಲೆ ಇಡ್ಲಿ ಕೂಡ ಚೆನ್ನಾಗಿ ಬೆಂದಿದೆ. ಇದನ್ನ ಇವಾಗ ಒಂದು ಪ್ಲೇಟ್ಗೆ ಎತ್ತಿಕೋತಾ ಇದ್ದೀನಿ. ಮತ್ತೆ ಬಟರ್ ಪೇಪರ್ ಹಾಕಿದ್ವಲ್ಲ ಅದನ್ನ ತೆಗೆದು ಬಿಡಿ. ತೆಗೆದ್ಬಿಟ್ಟು ಬಂದ್ರೆ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಸಾಫ್ಟ್ ಆಗಿ ಬಂದಿದೆ ಅಂತ ಹೇಳಿ, ಒಂಥರ ಮಲ್ಲಿಗೆ ಇಡ್ಲಿ ತರಾನೇ ಬಂದಿದೆ ಅಂತಾನೆ ಹೇಳ್ಬೋದು. ತುಂಬಾ ಸಾಫ್ಟ್ ಆಗಿದೆ, ತುಂಬಾ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. ಮೇಲ್ಗಡೆ ಒಂದ್ 2ರಿಂದ 3 ಟೇಬಲ್ ಸ್ಪೂನ್ ಅಷ್ಟು ತುಪ್ಪನ ಹಾಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಮತ್ತೆ ಇವಾಗ ನಾವ್ ಡ್ರೈ ಪೌಡರ್ ಮಾಡಿ ಇಟ್ಕೊಂಡಿದ್ವಿ ನೋಡಿ, ಏನ್ ನಾವು ಡ್ರೈ ಚಟ್ನಿ ಪುಡಿ ಮಾಡ್ಕೊಂಡಿದ್ವಲ್ಲ ಅದನ್ನು ಕೂಡ ಮೇಲ್ಗಡೆ ಹಾಕೋತಾ ಇದ್ದೀನಿ. ಹಾಕೊಂಡು ಕಡಲೆ ಚಟ್ನಿ ಜೊತೆ ಅಥವಾ ಕಾಯಿ ತೆಂಗಿನಕಾಯಿ ಚಟ್ನಿ ಜೊತೆ ಕೂಡ ತಿಂತಾ ಇದ್ರೆ ಸೂಪರ್ ಆಗಿರುತ್ತೆ ಅಂತಾನೆ ಹೇಳ್ಬೋದು. ಬೇಕಿದ್ರೆ ಇದನ್ನ ಹಾಗೆ ಕೂಡ ತಿನ್ಬೋದು, ಅಷ್ಟು ಚೆನ್ನಾಗಿರುತ್ತೆ, ರುಚಿಯಾಗಿರುತ್ತೆ. ಚಟ್ನಿ ಪುಡಿ ಜೊತೆಗಂತೂ ಸಖತ್ತಾಗಿರುತ್ತೆ ಕಾಂಬಿನೇಷನ್. ಒಂದ್ಸಲ ಟ್ರೈ ಮಾಡಿ. ನಿಮ್ಗೇನಾದ್ರೂ Thatte Idli Recipe ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ಸಿಗ್ತೀನಿ ಮುಂದಿನ.